Hi hello, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಹೊಸದಾಗಿ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಆದರೆ ದಯವಿಟ್ಟು Vinutha Cooking Beauty ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತು ನಿಮಗೆ ಒಂದೊಳ್ಳೆ ರೆಸಿಪಿ ತೊಗೊಂಬಂದಿದ್ದೀನಿ. ಇದು ಸ್ನ್ಯಾಕ್ಸ್ ರೆಸಿಪಿ. ಮಕ್ಳಿಗೂ ಕುರುಕುಲು ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಮನೆಗೂ ಮನೆಗೆ ಹೆಲ್ತಿಯಾಗಿ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ಬೋದು. ಇದೊಂಥರ ಒಂಥರ ಪೊಟ್ಯಾಟೊ ಮತ್ತು ರವೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮಾಡುವಂಥದ್ದು. ಪೊಟ್ಯಾಟೊ ಬೋಂಡ ಅಂತಲೂ ಕರಿಬೋದು, ಇಲ್ಲ ಪೊಟ್ಯಾಟೊ ರಿಂಗ್ಸ್ ಅಂತ ಮಾಡಿದ್ದೀನಿ ನಾನು, ಹೆಸರಿಟ್ಟಿದ್ದೀನಿ. ಪೊಟ್ಯಾಟೊ ರಿಂಗ್ಸ್ ಅಂತಲೂ ಕರಿಬೋದು. ತುಂಬ ಚೆನ್ನಾಗಾಗುತ್ತೆ. ಮಕ್ಳಿಗೆ ಹೆಲ್ತಿಯಾಗಿ ನಿಮ್ಮ ಮನೇಲಿ ಏನೇನು ಮಾಡ್ಕೊಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ದೊಡ್ಡವರು ತಿನ್ಬೋದು, ಆರಾಮಾಗಿರುತ್ತೆ, ಚೆನ್ನಾಗಿರುತ್ತೆ. ಕಾಫಿ ಟೀ ಜೊತೆಗೆಲ್ಲ ಸಂಜೆ ಟೈಮ್ ಬೇಕಾದರೆ ಹೊರಗಡೆ ತಂದು ತಿನ್ನೋ ಬದಲು ಇದೇ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಆ ಥರ ಸ್ನ್ಯಾಕ್ಸ್ ತಗೋ ರೆಸಿಪಿ ತೊಗೊಂಬಂದಿದ್ದೀನಿ ನಾನು. ಹಾಗಾದರೆ ಇನ್ನೂ ತಡ ಮಾಡೋದು ಬನ್ನ ನಮ್ಮ ಬನ್ನಿ ನಮ್ಮ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಅಂಥ ಇಂಗ್ರೀಡಿಯೆಂಟ್ಸು: ಎರಡು ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ, ಸ್ವಲ್ಪ ರವೆ, ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು, ಉಪ್ಪು, ಮತ್ತು ಅದಕ್ಕೆ ಹಾಕೋಕ್ಕೆ ಸ್ವಲ್ಪ ಜೀರಿಗೆ, ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಶುಂಠಿ ತುರಿದಿಟ್ಕೊಂಡಿದ್ದೀನಿ, ಒಂದು ಐದು ಲಸಲು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಅಡುಗೆ ಎಣ್ಣೆ. ಇದಿಷ್ಟು ನಾವು ಮಾಡೋಕೆ ಹೊರಟಿರೋ ಆಲೂ ಪೊಟ್ಯಾಟೊ ರಿಂಗ್ಸ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ತುಂಬ ಚೆನ್ನಾಗುತ್ತೆ ಮತ್ತು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದನ್ನು ಹೇಗೆ ಮಾಡೋದು ಮಾಡೋದು ನೋಡೋದು ಬನ್ನಿ. ಇದಿಷ್ಟನ್ನು ಪೊಟ್ಯಾಟೊ ರಿಂಗ್ಸ್ಗೆ ಮಾಡೋಕ್ಕೆ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟ್ಸ್. ಮೊದಲಿಗೆ ಒಂದು ಬಟ್ಲು ತೊಗೊಂಡಿದ್ದೀನಿ ನಾನು. ಬಟ್ಲಿಗೆ ಬೇಯಿಸಿ ಸಿಪ್ಪೆ ಸುಲಿದಿರುವಂಥ ಪೊಟ್ಯಾಟೊನ ಹಾಕೋತಾ ಇದ್ದೀನಿ. ನಾನು ಎರಡಷ್ಟೇ ತೊಗೊಂಡಿದ್ದೀನಿ ಪೊಟ್ಯಾಟೊ, ನೋಡ್ಬೋದು ನೀವೇ. ನಿಮಗೆ ಜಾಸ್ತಿ ಬೇಕಾದರೆ ಕ್ವಾಂಟಿಟಿ ಜಾಸ್ತಿ ಮಾಡೋದಾದರೆ ಜಾಸ್ತಿ ತೊಗೋಬೋದು. ಪೊಟ್ಯಾಟೊನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ನೋಡಿ, ಈ ಥರ ನೀಟಾಗಿ ಎಲ್ಲ ಒಂದು ಸ್ವಲ್ಪನೂ ಗಂಟಿಲ್ಲದೆ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ವಲ್ಪನೂ ಗಂಟು ಗಂಟು ಇರಬಾರ್ದು, ಆ ಥರ ನೀಟಾಗಿ ಎಲ್ಲದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ. ಈ ಥರ ಸ್ವಲ್ಪ ಬಿಸಿ ಇದೆ, ಅದಕ್ಕೆ ನಾನು ಚಮಚ ತೊಗೊಂಡಿಲ್ಲ ಅಂದರೆ ಕೈಯಲ್ಲೇ ಮಾಡ್ತಾಯಿದ್ದೆ. ಈ ಥರ ಈ ಥರ ತೀರ ನೈಸಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನಾನು ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಇಷ್ಟು ಸ್ಮ್ಯಾಶ್ ಆಗಿ ನೈಸಾಗಾದರೆ ಸಾಕು. ಯಾವುದೇ ರೀತಿ ನೀರು ಹಾಕ್ಕೊಂಡಿಲ್ಲ, ತುಂಬ ಸಣ್ಣದಾಗಿ ಸ್ಮ್ಯಾಶ್ ಮಾಡ್ಕೊಂಡಿರೋದೀನಿ. ಅದಕ್ಕೆ ನಾನಿವಾಗ ರವೆ ಹಾಕ್ತಾಯಿದ್ದೀನಿ, ಒಂದು ಎರಡು ಮೂರು ಚಮಚದಷ್ಟು. ಈ ಸಣ್ಣ ಚಮಚ ಇದೆ, ಅದಕ್ಕೆ ನಾನು ಒಂದು ಮೂರು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಎರಡು ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ ನಾನು, ನೋಡ್ಬೋದು.
ಕಾರ್ನ್ಫ್ಲೋರ್ ಮತ್ತು ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ಅಕ್ಕಿ ಹಿಟ್ಟು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನಾನು ಒಂದು ಚಮಚದಷ್ಟು. ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಹಸಿಮೆಣಸಿನ್ಕಾಯಿ, ತುರಿದಿರೋ ಶುಂಠಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಹಾಕಿ ಕಲಿಸ್ತಾ ಇದ್ದೀನಿ, ಹಾಕೋತಾ ಇದ್ದೀನಿ. ನೀರು ಹಾಕಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಇದು ನೀಟಾಗಿ ಈಗ ತುಂಬ ನೀಟಾಗಿ ಗಂಟಿಲ್ಲದೆ ಎಲ್ಲ ಮಸಾಲೆ ಮಿಕ್ಸ್ ಆಗೋ ಥರ ನೀಟಾಗಿ ಕಲಿಸ್ಕೋಬೇಕು. ಇವಾಗ ಕಲಿಸ್ಕೋತೀನಿ. ಚೆನ್ನಾಗಿ ಮಿಕ್ಸ್ ಆಗುತ್ತೆ ಇದು. ಸ್ವಲ್ಪ ಎಲ್ಲ ಗಟ್ಟಿ ಗಟ್ಟಿ ಆದಾಗ ಸುಮ್ಮನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಈ ಥರ ನೀಟಾಗಿ ಗಂಟಿಲ್ಲದೆ ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದ್ಮೇಲೆ ಒಂದು ಐದು ನಿಮಿಷ ಹಾಗೆ ಸೆಟ್ ಆಗಕ್ಕೆ ಬಿಡ್ತೀನಿ ನಾನು. ರವೆ ಎಲ್ಲ ಹಾಕಿದ್ದೀನಲ್ಲ, ಸ್ವಲ್ಪ ಒಂದು ಐದು ನಿಮಿಷ ಹಾಗೆ ಸೆಟ್ಟಾಗಲಿ ಇದು. ಇವಾಗ ನೋಡಿ ಹತ್ತು ನಿಮಿಷ ಆಗಿದೆ. ನಾನು ಅದನ್ನು ನೆನೆಯಕ್ಕೆ ಬಿಟ್ಟಿದ್ದೆ ಹಿಟ್ಟನ್ನ. ಈಗ ಹತ್ತು ನಿಮಿಷ ಆಗೋಗಿದೆ ಅದು. ಈಗ ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಈ ಥರ ಸಣ್ಣ ಸಣ್ಣದ ತೊಗೊಳ್ಳಿ. ಸಣ್ಣ ಸಣ್ಣ ತೊಗೊಂಡು ಉಂಡೆ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಸೆಂಟ್ರಲ್ ಹೋಲ್ ಬರಬೇಕು ಆ ಥರ, ಸ್ವಲ್ಪ ಇದ್ರ ಥರ ಕೋಡ್ಬಳೆ ಥರ ಸೆಂಟ್ರಲ್ ಹೋಲ್ ಆಗಬೇಕು. ಮತ್ತು ಸುತ್ತ ನೀಟಾಗಿ ಇದಾಗಿರಬೇಕು. ಮಾಡ್ಕೊಂಡು ಮಾಡ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ ಈ ಥರ. ನೋಡ್ಬೋದು ನೀವೇ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಕೈಗೆ ಜಾಸ್ತಿ ಎಣ್ಣೆ ಮಾಡ್ಕೋತಾ ಇರಿ, ಅದು ಪೊಟ್ಯಾಟೋದೆಲ್ಲ ಸ್ವಲ್ಪ ಅಂಟ್ತಾ ಇರುತ್ತೆ ಕೈಗೆ. ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಈ ರೀತಿ ಈ ರೀತಿ ಪ್ರೆಸ್ ಮಾಡಿ ಸೆಂಟ್ರಲ್ಲೊಂದು ಹೋಲ್ ಮಾಡ್ಕೋತಾ ಇರಬೇಕು. ಹೋಲ್ ಮಾಡ್ಕೊಂಡು ಈ ಥರ ಎಲ್ಲ ಇಟ್ಕೊಳ್ಳಿ ಈ ಥರ ನೀಟಾಗಿ.
ಈಗ ಮೊದಲಿಗೆ ನಾನು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋದು. ಇದು ಕಬ್ಬಿಣದ್ದು ಕಡಾಯಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾಗಿರೋ ಅಂಥ ಎಣ್ಣೆಗೆ ಈ ಥರ ಮಾಡ್ಕೊಂಡಿರ್ತೀವಲ್ವ ರಿಂಗ್ಸ್, ಅದನ್ನು ನಿಧಾನವಾಗಿ ಎತ್ತಿ ಥರ ಒಂದೊಂದೇ ಒಂದೊಂದೇ ಹಾಕೋಬೇಕು. ಲೋ ಫ್ಲೇಮಲ್ಲೇ ಇರಲಿ, ತುಂಬ ಒತ್ತಿಸ್ಬೇಡಿ. ಈ ಥರ ನಿಧಾನವಾಗಿ ಬಿಟ್ಕೋಬೇಕು. ಮಕ್ಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಳಿಗೆ ಈಸಿಯಾಗುತ್ತೆ. ಹೊರಗಡೆ ಇದೆಲ್ಲ ಕೊಡೋಕೆ ಹೋಗಬೇಡಿ, ಇದನ್ನೇ ಮನೆಯಲ್ಲೇ ಮಾಡಿಬಿಟ್ಟು ಸ್ನ್ಯಾಕ್ಸ್ ಟೈಮಲ್ಲಿ ಕೊಟ್ಟರೆ ಆಯಿತು. ತುಂಬ ಈಸಿಯಾಗಿ ತಿಂತಾರೆ ಮಕ್ಕಳು, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ ಕೂಡ. ಹಾಕಿದ ತಕ್ಷಣ ಒಳ್ಸೋಕೆ ಹೋಗ್ಬೇಡಿ. ಲೋ ಫ್ಲೇಮಲ್ಲಿ, ತುಂಬ ಲೋ ಫ್ಲೇಮಲ್ಲಿ ಇರಲಿ, ತುಂಬ ಕಲರ್ ಆಗಿಬಿಡುತ್ತೆ. ಅಲ್ಲ, ತುಂಬ ಹೊತ್ತು ಹೊತ್ತು ಹೊತ್ತಬಾರ್ದು ಅದು. ಹಾಗಾಗಿ ಐರನ್ ಕಡಾಯಿ ಇಟ್ಟಿರೋದ್ರಿಂದ ತುಂಬ ಜಲ್ದಿ ಬಿಸಿಯಾಗಿರುತ್ತೆ, ತುಂಬ ಜಲ್ದಿ ಹೀಟ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇರಲಿ ಇದು. ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಮಕ್ಳಿಗೆ ಹೊರಗಡೆ ತಂದು ಕೊಡೋ ಬದಲು ಬೆಸ್ಟ್ ಇದು. ಮನೆಯಲ್ಲೇ ನಮ್ಮ ನಮ್ಮ ಕಣ್ಣೆದುರಿಗೇನೆ ನಾವು ಮಾಡೋ ಹೆಲ್ತ್ ಹೆಲ್ತಿಯಾಗಿ ಮಾಡ್ತೀವಿ, ನೀಟ್ ಆ್ಯಂಡ್ ಸ್ವೀಟ್ ನೀಟಾಗಿ ಮಾಡ್ತೀವಿ. ಮಕ್ಳಿಗೂ ತುಂಬ ಆರೋಗ್ಯವಾಗಿರುತ್ತೆ. ಹೊರಗಡೆದೆಲ್ಲ ಕೊಡೋಕೆ ಹೋಗಬೇಡಿ. ಮಕ್ಕಳು ದಿನ ಏನು ಕೇಳಲ್ಲ ಸ್ನ್ಯಾಕ್ಸ್, ಯಾವಾಗಾದ್ರೂ ಒನ್ ಟೈಮ್ ಕೇಳ್ತಾರೆ. ಅವಾಗ ಮನೆಯಲ್ಲೇ ಆದಷ್ಟು ತಾಯಂದಿರು ಮನೆಯಲ್ಲೇ ಮಾಡಿಕೊಡಿ, ಹೊರಗಡೆದೆಲ್ಲ ಫುಡ್ ತಿನ್ಸೋಕೆ ಹೋಗಬೇಡಿ. ಅದು ಹೆಂಗೆ ಹೆಂಗೆ ಮಾಡಿರ್ತಾರೋ, ಹೆಂಗೆ ನೀಟ್ನೆಸ್ ಮೇಂಟೈನ್ ಮಾಡಿರ್ತಾರೋ ಇಲ್ಲ ಅಂತ ಗೊತ್ತಿಲ್ಲ. ಮಕ್ಕಳಂತೂ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಇದು. ಈ ಥರ ನೀಟಾಗಿ ಎರಡು ಕಡೆ ಹೊರಳಿಸ್ಕೊಂಡು ಗೋಲ್ಡನ್ ಫ್ರೈ ಆಗೋವರೆಗೂ, ಸ್ವಲ್ಪ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಎರಡು ಕಡೆ ಫ್ರೈ ಆಗಬೇಕು. ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಹಾಗಾಗಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ, ನೋಡ್ಬೋದು.
ನೋಡಿ, ಈ ಥರ ಎರಡು ಕಡೆ ಇಷ್ಟು ಗೋಲ್ಡನ್ ಫ್ರೈ ಆದರೆ ಸಾಕು. ತುಂಬ ಹೊತ್ಸಕ್ಕೆ ಹೋಗ್ಬೇಡಿ, ತುಂಬ ಹೊಸಿದ್ರೆ ಗೊತ್ತಾಗ್ಬಿಡುತ್ತೆ ಮಕ್ಕಳಿಗೆ ಇದು ಮನೇಲಿ ಮಾಡಿರೋದೇ ಹೊರಗಡೆದಲ್ಲ ಅಂತ ಹೇಳ್ಬಿಟ್ಟು. ಇಷ್ಟು ಸಾಕು, ಇಷ್ಟು ಗೋಲ್ಡನ್ ಫ್ರೈ ಆದರೆ ಸಾಕು, ನೀಟಾಗಿ ಎಲ್ಲದನ್ನು ಬೆಂದ್ಕೊಂಡಿರುತ್ತೆ. ಇವಾಗ ನಾನು ಈ ರಿಂಗ್ಸ್ನ ತೆಗಿತಾ ಇದ್ದೀನಿ. ನೋಡಿ, ಈ ಥರ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ ಮಾತ್ರ. ನೋಡ್ಬೋದು ನೀವೇ. ಇಷ್ಟು ಗೋಲ್ಡನ್ ಫ್ರೈ ಆದರೆ ಸಾಕು. ಇದು ಜಾಸ್ತಿ ಕಪ್ಪುಗೂ ಆಗಿಲ್ಲ, ಹಾಗೆ ಬೇಯ್ದೇನೋ ಹಾಗೆ ಬೆಳ್ಳಗೂ ಕಾಣ್ತಾ ಇಲ್ಲ. ಈ ಥರ ಆದರೆ ಸಾಕು, ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ತೆಗೆದುಬಿಡ್ತೀನಿ ಪೂರ್ತಿ. ನೋಡಿ, ಮತ್ತೆ ಇನ್ನೊಂದ್ಸತಿ ನಾನು ಮತ್ತೆ ಫ್ರೈ ಅಂದರೆ ಇನ್ನೊಂದು ಟರ್ಮ್ ಹಾಕ್ತಾ ಇದ್ದೀನಿ. ಮತ್ತೆ ಇನ್ನು ರಿಂಗ್ಸ್ ಮಾಡಿದ್ನಲ್ಲ, ಮತ್ತೆ ಅವನ್ನ ಹಾಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನಿಧಾನಕ್ಕೆ ಎತ್ತಾಕಿ, ಸ್ವಲ್ಪ ಎತ್ತೋಗ್ಬೇಕಾದ್ರೆ ಇದಾಗುತ್ತೆ, ಸ್ವಲ್ಪ ಆದಷ್ಟು ನಿಧಾನಕ್ಕೆ ಎತ್ತಾಕಿ. ಕಡಾಯಿ ಬೇರೆ ಚಿಕ್ಕದಿದೆ ನಂದು, ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ಹಾಕೋತಿದ್ದೀನಿ. ಹಾಕಿ ಇದನ್ನು ಎರಡು ಕಡೆ ನೀಟಾಗಿ ಫ್ರೈ ಮಾಡಿಬಿಡಿ. ಸ್ವಲ್ಪ ನಿಧಾನವಾಗಿ ಬೇಯ್ಕೊಳ್ಳಿ, ಅದು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಿ. ತುಂಬ ಲೋ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ತುಂಬ ಡಾರ್ಕ್ ಆಗಿಬಿಡುತ್ತೆ, ಮತ್ತು ಒಳಗಡೆ ಎಲ್ಲ ಬೇಯ್ಕೊಳ್ಳಲ್ಲ ಅದು. ಹಾಗಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಇವಾಗ ಈ ಥರ ಆದಮೇಲೆ ನೀಟಾಗಿ ಈ ಥರ ನಿಧಾನವಾಗಿ ಸ್ವಲ್ಪ ಒಮ್ಮಣ್ಣ ಬಂದ ತಕ್ಷಣ ಈ ಥರ ನೀಟಾಗಿ ಹೊಳಸ್ಕೊಳ್ಳಿ, ನಿಧಾನವಾಗಿ ಹೊಳಸ್ಕೊಳ್ಳಿ. ಈ ಥರ ನೀಟಾಗಿ ನಿಧಾನವಾಗಿ ಹೊಳಸ್ಕೊಂಡು ಎರಡು ಕಡೆ ಸ್ವಲ್ಪ ಗೋಲ್ಡನ್ ಫ್ರೈ ಬರೋವರೆಗೂ ಬೇಯಿಸ್ಕೊಳ್ಳಿ.
ನೋಡಿ, ಈ ಥರ ಫ್ರೈ ಆದರೆ ಸಾಕು. ಇವಾಗ ತೆಗೆದುಬಿಡ್ತೀನಿ ನಾನು. ಸೆಕೆಂಡ್ ರೌಂಡ್ ಇದು ಹಾಕಿದ್ದು. ನೋಡಿ, ನಾನು ಟೊಮೊಟೊ ಸಾಸ್ ಸರ್ವ್ ಮಾಡಿದ್ದೀನಿ. ಇದು ನನ್ನ ಮಕ್ಳಿಗಂತಲೇ ಸ್ಪೆಷಲಾಗಿ ಮಾಡಿರೋದು. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ನಾನು ತೋರಿಸ್ತೀನಿ ನಿಮಗೆ, ನೋಡ್ಬೋದು. ತುಂಬ ಕ್ರಿಸ್ಪಿಯಾಗಿ, ತುಂಬ ಸಾಫ್ಟಾಗಿ, ತುಂಬ ಕ್ರಿಸ್ಪಿಯಾಗಿಯೂ ಬಂದಿದೆ. ತುಂಬ ಚೆನ್ನಾಗಾಗಿದೆ. ನಾನು ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ. ಹ್ಞೂ ನಿಜ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹೊರಗಿನ ತಿಂಡಿ, ಬೇಕರಿ ತಿಂಡಿ ತಂದು ಕೊಡೋ ಬದಲು ಮನೆಯಲ್ಲೇ ಮಾಡ್ಕೊಂಡು ಮಾಡ್ಕೊಂಡು ಕೊಡ್ಬೋದು. ಮಕ್ಳಿಗೆ ಹೆಲ್ದಿಯಾಗಿಯೂ ಇರುತ್ತೆ. ಸಂಜೆ ಟೈಮ್ ಅಂತೂ ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ಈವಿನಿಂಗ್ ಸ್ನಾಕ್ಸ್ ಆಗಿ ಕೊಡ್ಬೋದು. ನೀವು ಟೀ ಟೈಮಲ್ಲಿ ಆರೋಗ್ಯವಾಗಿ ಅಪರೂಪಕ್ಕೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದಾದ್ರೆ ಬೆಸ್ಟ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ನಾನು ಇದನ್ನ. ತುಂಬ ಚೆನ್ನಾಗಾಗಿರುತ್ತೆ, ತುಂಬ ಚೆನ್ನಾಗಾಗಿದೆ ಕೂಡ. ಎಲ್ಲರೂ ಒಂದ್ಸರಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ನೋಡೋದೆಲ್ಲ ಹೇಗೆ ಮಾಡೋದಂತ ಹೇಳ್ಬಿಟ್ಟು ತುಂಬ ಈಸಿಯಾಗಿ ಆಗುತ್ತೆ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಖಾರ ಜಾಸ್ತಿ ಬೇಕನ್ನೋರು ಖಾರದ ಪುಡಿನೂ ಹಾಕ್ಕೋಬೋದು. ನಾನು ನನ್ನ ಮಕ್ಕಳು ತಿನ್ನಲ್ಲ ಖಾರದ ಪುಡಿ ಹಾಕೋದು ಜಾಸ್ತಿ ಅಂತ ಹೇಳ್ಬಿಟ್ಟು ನಾನು ಬರೀ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗೆ ಮಾಡಿಕೊಡಿ. ಹೊರ ಶಾಲೆಯಿಂದ ಬಂದ ತಕ್ಷಣ ಸ್ಕೂಲ್ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕನ್ಸುತ್ತೆ, ಮನೆ ಮನೆಯಲ್ಲೇ ಊಟ ತಿಂಡಿ ಎಲ್ಲ ತಿಂದು ತಿಂದು ಬೇಜಾರಾಗಿರುತ್ತೆ. ಅದ್ರ ಬದಲು ಹೊರಗಡೆ ತಂದ್ಕೊಡೋ ಬದಲು ಈ ಥರ ಮನೆಯಲ್ಲೇ ಒಂದು ಹೆಲ್ತಿಯಾಗಿ ಮಾಡ್ಕೊಡಿ. ಮತ್ತು ನೀವು ಸಹ ಮಾಡ್ಕೊಂಡು ತಿನ್ನಿ. ಹೊರಗಡೆ ಎಲ್ಲ ಚೆನ್ನಾಗಿರಲ್ಲ. ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಮತ್ತು ಈ ರೆಸಿಪಿನ ಆದಷ್ಟು ಟ್ರೈ ಮಾಡಿ. ಮತ್ತು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಆದರೆ Vinutha cooking beauty channel subscribe ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿ ಹೋಗ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮದೊಂದು ಗೋಲ್ ರೀಚ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಒಂದು ಸಬ್ಸ್ಕ್ರೈಬ್, ನಿಮ್ಮ ಒಂದು ಲೈಕ್ ನಮ್ಗೆ ತುಂಬ ಮೋಟಿವೇಶನ್ ಆಗುತ್ತೆ ವಿಡಿಯೋಗಳು ಮಾಡೋಕ್ಕೂ. ಈ ಮತ್ತೆ ಇನ್ನು ಹೊಸ ರೆಸಿಪಿ ನಾನು ಸಿಗ್ತೇನೆ. ಮತ್ತೆ ಯಾವಾದರೂ ರೆಸಿಪಿಗಳು ಬೇಕಂದರೆ ನಿಮಗೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ತಿಳಿಸಿ. ನಾನು ಆ ರೆಸಿಪಿಗಳನ್ನ ಮುಂದಿನ ವಿಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಮತ್ತೊಂದು ಹೊಸ ರೆಸಿಪಿ ಜೊತೆ ನಾನು ಅಲ್ಲಿವರೆಗೂ take care, love you all, bye bye.